ಹಾಸನದಲ್ಲಿ ಹುಡಾ ಅಧ್ಯಕ್ಷ ಸ್ಥಾನಕ್ಕೆ ಬಹುಸಂಖ್ಯಾತ ಒಕ್ಕಲಿಗರಿಗೆ ಆದ್ಯತೆಯನ್ನ ನೀಡಬೇಕು ಎಂದು ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ಹಿಂದುಳಿದ ವರ್ಗಗಳ ವಿಭಾಗದ ರಾಜ್ಯ ಕಾರ್ಯದರ್ಶಿ ಕುಮಾರ್ ಶೆಟ್ಟಿ ಅವರು ಒತ್ತಾಯಿಸಿದರು. ಪಕ್ಷಕ್ಕಾಗಿ ದುಡಿದ ಮುಖಂಡರನ್ನ ಪರಿಗಣಿಸಿ ಹಾಸನ ಕ್ಷೇತ್ರದ ಒಕ್ಕಲಿಗರಿಗೆ ಈ ಹುದ್ದೆ ನೀಡಬೇಕೆಂದು ಪತ್ರಿಕಾಗೋಷ್ಠಿಯಲ್ಲಿ ಆಗ್ರಹಿಸಿದರು. ಅದೇ ಸಂದರ್ಭದಲ್ಲಿ ಹಾಸನ ಕ್ಷೇತ್ರದ ಹಿಂದುಳಿದ ವರ್ಗ, ಅಲ್ಪಸಂಖ್ಯಾತರು ಅಥವಾ ದಲಿತರಿಗೆ ಆದ್ಯತೆ ನೀಡಬಹುದು ಎಂದರು. ಬೇರೆ ಕ್ಷೇತ್ರದವರನ್ನ ನೇಮಿಸಿದ್ರೆ ಕಾರ್ಯಕರ್ತರು ವಿಮುಖರಾಗ್ತಾರೆ, ಪ್ರತಿಭಟನೆಗೂ ಸಿದ್ಧರಿದ್ದೇವೆ ಎಂದು ಎಚ್ಚರಿಕೆಯನ್ನ ನೀಡಿದರು.
ಬಂದು ಎರಡು ವರ್ಷ ಆಯಿತು, ಎರಡು ವರ್ಷ ತುಂಬಿತು. ನಿಗಮ ಮಂಡಳಿಗಳಿಗೆ ಹಲವಾರು ನಿಗಮ ಮಂಡಳಿಗಳು ಖಾಲಿದ್ದಾವೆ ಹಾಸನ ಜಿಲ್ಲೆಯಲ್ಲಿ, ಹಾಸನದಲ್ಲಿ, ಎಸ್ಪೆಷಲಿ ಹಾಸನದಲ್ಲಿ.
ಪತ್ರಿಕಾಗೋಷ್ಠಿಯಲ್ಲಿ ನೇತ್ರಾವತಿ ರಾಮಚಂದ್ರ, ಜಿಲ್ಲಾ ಲೇಖಕರ ಒಕ್ಕೂಟದ ಅಧ್ಯಕ್ಷ ಶಂಕರ್ ಶೆಟ್ಟಿ, ಪಕ್ಷದ ಕಾರ್ಯಕರ್ತ ಕೆಟಿ ರಾಜು ಅವರು ಹಾಜರಿದ್ದರು.